ಮಕ್ಕಳು ಶ್ರೀ ಡಿ.ಕೆ. ಪುಟ್ಟಸ್ವಾಮಿರವರು, ಮಾಜಿ ಅಧ್ಯಕ್ಷರು, ಟಿಎಪಿಸಿಎಂಎಸ್ ಲಿಮಿಟೆಡ್, ಮಳವಳ್ಳಿ.
ಈ ಮುಖಾಂತರ ಇಲ್ಲೇ ಒಂದು ಏನು ವಾಣಿಜ್ಯ ಮಳಿಗೆ ಕಟ್ತಾ ಇರೋದು, ಸಾಲ ಮೊದಲು ತೀರಿಸ್ಕೊಂಡು ಆಮೇಲೆ ಆದಾಯಕ್ಕೆ ಇದು ಮಾಡಿ ಅಂತ ಒಂದು ವಿಶೇಷವಾದ ಅವಕಾಶ ಪಡ್ಕೊಂಡು ಇಂಥ ಜಾಗನ ಹಿಂದವರು ಮೋಸ್ಟ್ಲಿ ಪುಟ್ಟಸ್ವಾಮಣ್ಣವರೆಲ್ಲ ಕೆಂಪಣ್ಣವರ ಕಾಲದಲ್ಲೆಲ್ಲ ಇಲ್ಲಿ ಜಾಗ ಹುಡುಕಿದೆ. ನೀವು ಕೇಳಿದಂಥ ರೀತಿಯಲ್ಲಿ ತಡೆಗೋಡೆಗೆ ನಾನು ಈ ವರ್ಷ ನಾವು ಮೇಲ್ಗಡೆ ಮುಚ್ಚಕ್ ಬರಲ್ಲ, ಯಾಕೆಂದ್ರೆ ಜಾಗನೂ ಆಗೋದ್ರಿಂದ ಅಥವಾ ಮೋಡಿ ಸಂಪೂರ್ಣ ಕಡೆ ಮತ್ತು ಅಂದ್ರೆ ಕೆಳಭಾಗ ಮತ್ತು ಸಹಕಾರಿ ತತ್ವ ಬೆಳೀಲಿ ಅನ್ನುವಂಥ ಶುಭ ನುಡಿಗಳೊಂದಿಗೆ ನನ್ನ ಎರಡು ಮಾತನ್ನು ಮುಗಿಸ್ತೇನೆ. ಎಲ್ರಿಗೂ ಧನ್ಯವಾದ. ಇತ್ತೀಚಿನ ದಿನಗಳಲ್ಲಿ ನಾ ಕಂಡಂತೆ ಅಭಿವೃದ್ಧಿಯ ಒಂದು ಹೊಸ ರೂಪಾಂತರಗಳನ್ನ ಈ ಒಂದು ಹೊಸ ಹೊಸ ಕಟ್ಟಡಗಳ ಜೊತೆಯಲ್ಲಿ ನಮ್ಮ APMCಯ ಮಾರುಕಟ್ಟೆಯನ್ನು ವಿಸ್ತೃತವಾಗಿ ಬೆಳೆದಿರ್ತಕ್ಕಂಥದ್ದು. ಸಹಕಾರಿ ಕ್ಷೇತ್ರದ ಮುಖಾಂತರ ಜನತೆಗೆ ಎಲ್ಲವನ್ನು ಕೂಡ ಮಾಡ್ತಕ್ಕಂಥ, ಅದರಲ್ಲೂ ವಿಶೇಷವಾಗಿ ಇವತ್ತು ನಮ್ಮ ಬಿಜಿಪುರ ಹೋಬಳಿಯಲ್ಲಿ ಬರ್ತಾ ಇರ್ತಕ್ಕಂಥ ಹನಿ ನೀರಾವರಿ ಯೋಜನೆ ಕೂಡ ಈ ಸಹಕಾರಿ ತತ್ವದ ಅಡಿನಲ್ಲಿ ಒಂದೊಂದು 500 ಎಕರೆಗೆ ಒಂದೊಂದು ಬ್ಲಾಕ್ಗಳನ್ನು ನಿರ್ಮಾಣ ಮಾಡಿ ಆ ಬ್ಲಾಕ್ ಸೊಸೈಟಿಗಳೇ ಆ 500 ಎಕರೆಯಲ್ಲಿ ಬೆಳೆ ನಿರ್ಧಾರ ಮಾಡಿ ಅವುಗಳ ಮಾರಾಟ ಮತ್ತು ವ್ಯವಸಾಯ ಚಟುವಟಿಕೆಗಳನ್ನ ನೋಡ್ತಕ್ಕಂಥ ಸಂಘಗಳಾಗ್ತವೆ. ಆ 500 ಎಕರೆ ಒಟ್ಟು ಒಂದು ಆಧುನಿಕ ತಂತ್ರಜ್ಞಾನದ ರೂಪದಲ್ಲಿ ನಾವು ಏನು ಕೃಷಿ ಪದ್ಧತಿಯನ್ನು ಅಳವಡಿಸ್ಕೊತಾ ಇದ್ದೀವಿ, ಅದೆಲ್ಲವನ್ನ ಆಧುನಿಕ ಜಗತ್ತಿನಲ್ಲಿ ಮುಂಚೂಣಿನಲ್ಲಿ ನಮ್ಮ ಭಾಗದಲ್ಲಿ ಪ್ರಪ್ರಥಮ ಬಾರಿಗೆ ಈ ಒಂದು ಕೃಷಿ ಪದ್ಧತಿ ಬದಲಾಗ್ತದೆ. ಇದಕ್ಕೆ ನಮ್ಮ ಮಳವಳ್ಳಿನೂ ಕೂಡ ಸಜ್ಜಾಗಬೇಕು. ಯಾಕೆಂದ್ರೆ ಯಥೇಚ್ಛವಾದಂಥ 10 ತಿಂಗಳು ನೀರಾವರಿ ಇರ್ತಕ್ಕಂಥ 10 ತಿಂಗಳ ಬೆಳೆಗಳು, ಅದು 2 ಬೆಳೆ ಆಗ್ಬೋದು, 3 ಬೆಳೆ ಆಗ್ಬೋದು, ಒಂದೇ ಬೆಳೆ ಆಗ್ಬೋದು, ಅಂತ ಬೆಳೆಗಳನ್ನ ಮಾರುಕಟ್ಟೆ ಮುಖಾಂತರ ನಮ್ಮ ಇಲ್ಲೇ ಮಾರುಕಟ್ಟೆ ಮುಖಾಂತರ ಮಾರೋದಕ್ಕೆ ಹೊರಟ್ರೆ ಆ ಸಂಪೂರ್ಣ ಲಾಭ ಆ ಒಂದು ವೃತ್ತಿನಲ್ಲಿ ತೊಡಗಿಸ್ಕೊಳ್ತಕ್ಕಂಥ ಪ್ರತಿಯೊಂದು ವರ್ಗಕ್ಕೂ ನೇರವಾಗಿ ಇಲ್ಲೇ ಉದ್ಯೋಗದ ಜೊತೆಯಲ್ಲಿ, ಆದಾಯದ ಜೊತೆಯಲ್ಲಿ, ಕೃಷಿ ಪದ್ಧತಿ ಜೊತೆಯಲ್ಲಿ ಆದಾಯದ ಮಟ್ಟ ಮೂರಲ್ಲ 6 ಪಟ್ಟು ಹೆಚ್ಚಾಗ್ತಕ್ಕಂಥ ಜವಾಬ್ದಾರಿ ರೈತರು ಮುಂದೆ ಇರುವಂತ ದಿನಗಳು ನಾವು ಕಾಣ್ತೇವೆ. ಈ ಜಾಗದಲ್ಲಿ ಇವತ್ತು ಟಿಎಪಿಸಿಎಂಎಸ್ ಇವತ್ತೊಂದು ಯಾವುದೋ ಒಂದು ಚೌಲ್ಟ್ರಿ ಕಟ್ಟೋದು, ಪಕ್ಕದಲ್ಲಿ ನಮ್ಮ ಇವರು ತನ್ನಿಂದ ತಾನೇ ಹೆಚ್ಚಿಸ್ಕೊಳ್ತಾನೆ ಹೋದ್ರು ಅಂತ ಅದನ್ನು ಇವಾಗ ಅಂದ್ರೆ ನಮ್ಮ ಟಿಎಪಿಸಿಎಂಎಸ್ ಆರ್ಥಿಕವಾಗಿ ಇವತ್ತು ಸದೃಢವಾಗಿದೆ ಅನ್ನೋದಕ್ಕೆ ಇವೆಲ್ಲ ಸೂಚನೆ. ನಿಮ್ಮ ಸಹಕಾರಿ ಕ್ಷೇತ್ರದಲ್ಲಿ ನಿಮ್ಮ ಎಲ್ಲ ಜವಾಬ್ದಾರಿಗಳು, ಸಾರ್ವಜನಿಕ ಬದುಕಿನಲ್ಲಿ ಎಲ್ರಿಗೂ ಸಹಾಯ ಹಸ್ತದ ಜೊತೆಯಲ್ಲಿ.